ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ್ಯ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ, ನನ್ನ ಹೆಸರು ರಾಹುಲ್, ಆಸ್ಟ್ರೋಯೋಗಿ ಕಡೆಯಿಂದ. ಸೊ ಇವಾಗ ಈ ವರ್ಷ 2024 ಹೆಂಗಿದೆ ಅಂತ ನಿಮಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಇವಾಗ ನಾನೇನು ಹೇಳ್ತಾ ಇದ್ದೀನಿ, ಸ್ವಲ್ಪ ಇನ್ಪುಟ್ಸ್ ಕೊಡ್ತೀನಿ ನಿಮಗೆ, ಈ ವರ್ಷ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ. 2024 ಬಂದ್ಬಿಟ್ಟು ನಮ್ಮ ದೇಶದಲ್ಲಿ ಸುಮಾರಷ್ಟು ಬದಲಾವಣೆಗಳು ಆಗುವಂಥ ಸಾಧ್ಯತೆಗಳಿದೆ. ಡೆವಲಪ್ಮೆಂಟ್ಸ್ ಅನ್ನೋದು ತುಂಬ ಚೆನ್ನಾಗಿ ಆಗ್ತದೆ ಈ ವರ್ಷ. ಯಾಕೆಂತ ಹೇಳಿದ್ರೆ ನಮ್ಮ ಒಂದು ರಾಜ್ಯದಲ್ಲಿ ಏನೇನು ಒಳ್ಳೆಯದು ಅಂತ ಹೇಳಿದ್ರೆ ಕೆಲವೊಂದು ಸತಿ ಗುರುವಿನ ಒಂದು ಪ್ರಭಾವ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಗುರುವಿನ ಒಂದು ಪ್ರಭಾವ ತುಂಬಾ ಚೆನ್ನಾಗಿ ಅನುಕೂಲಕರವಾಗಿರುತ್ತದೆ. ಸೊ ಅದರಿಂದಾಗಿ ಸುಮಾರಷ್ಟು ಜನಗಳಿಗೆ ಎಷ್ಟು ಉತ್ತಮವಾಗಿರುವಂಥ ಆಪರ್ಚುನಿಟಿ ಸಿಗುವಂಥ ಸಾಧ್ಯತೆಗಳಿದೆ. ರಿಸೆಷನ್ಸ್ ಎಲ್ಲ ಇರೋ ಥರ ಕಾಣಿಸ್ತಾ ಇಲ್ಲ, ಅದೆಲ್ಲ ಸೆಟ್ಲ್ ಆಗಿಬಿಟ್ಟು ಎಲ್ಲರಿಗೂ ಎಂಪ್ಲಾಯ್ಮೆಂಟ್ ಲೆವೆಲ್ ಚೆನ್ನಾಗಿರುತ್ತದೆ, ಎಂಪ್ಲಾಯ್ಮೆಂಟ್ ರೈಸ್ ಆಗ್ತದೆ, ಎಲ್ಲರಿಗೂ ಕೆಲಸ ಸಿಗುವಂಥ ಸಾಧ್ಯತೆಗಳು ಕಂಡುಬಂದಿದೆ. ಆಮೇಲೆ ಸೆನ್ಸೆಕ್ಸ್ ಅನ್ನೋದು ತುಂಬ ಉತ್ತಮವಾಗಿದೆ ಅಂತ ಕಂಡುಬಂದಿದೆ. ಅದು ಮೊದಲನೇ ಗಂಟದಲ್ಲಿ ತುಂಬ ಒಳ್ಳೆ ರೀತಿಯಲ್ಲಿ ಒಳ್ಳೆ ಲೆವೆಲಲ್ಲಿ ಅದು ಗ್ರೋತ್ ಅನ್ನೋದು ತುಂಬ ಚೆನ್ನಾಗಿರ್ತದೆ. ಅದು ಹಂಗೆ 2024 ಇಡೀ ವರ್ಷ ಚೆನ್ನಾಗಿರುತ್ತೆ ಅಂತಲೇ ಕಂಡುಬಂದಿದೆ. ಸ್ಟಾಕ್ಸ್ ಅನ್ನೋದು ಅನುಕೂಲಕರವಾಗಿರುತ್ತದೆ. ಆಮೇಲೆ ಈ ರಾಜ್ಯದಲ್ಲಿ ವ್ಯವಸಾಯ ಮಾಡ್ತಾ ಇರೋರಿಗೆಲ್ಲ ಎಷ್ಟೋ ಲಾಭದಾಯಕವಾಗಿರುವಂಥ ಸಮಯ ಅಂತ ಕಂಡುಬಂದಿದೆ, ಅವ್ರಿಗೆಲ್ಲ ಎಷ್ಟು ಅನುಕೂಲಕರವಾಗಿರುವಂಥ ಸಮಯ ಅಂತಲೇ ಕಂಡುಬಂದಿದೆ. ಅದೇ ಥರನೇ ಈ ಒಂದು ವರ್ಷದಲ್ಲಿ ಪ್ರಾಪರ್ಟಿ ರಿಲೇಟೆಡ್ ಅದು ಇವಾಗ ರಿಯಲ್ ಎಸ್ಟೇಟ್ ಫೀಲ್ಡ್ ಅವ್ರಿಗೆಲ್ಲ ಒಳ್ಳೆ ಲಾಭ ಸಿಗುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಲ್ಲರಿಗೂ ಮನೆ ತಗೊಳ್ಳುವಂಥ ಯೋಗ ಇದೆ. ಸುಮಾರಷ್ಟು ಜನಗಳಿಗೆ ಮಿಡಲ್ ಕ್ಲಾಸಲ್ಲಿ ಇರೋರಿಗೆಲ್ಲ ಮನೆ ತಗೊಳ್ಳುವಂಥ ಯೋಗ ಕಂಡುಬಂದಿದೆ, ಭೂಮಿ ಲಾಭ ಅಂತ ಕಂಡುಬಂದಿದೆ. ಸೊ ಅದರಿಂದಾಗಿ ಅನುಕೂಲಕರವಾಗಿದೆ ಅಂತಲೇ ಕಂಡುಬಂದಿದೆ. ಸೊ ಅದೇ ಥರನೇ ಸುಮಾರಷ್ಟು ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸು ಈ ಒಂದು ವರ್ಷ ಎಲ್ಲರಿಗೂ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಈ ದೇಶದಲ್ಲಿ ಸುಮಾರಷ್ಟು ಒಳ್ಳೆ ಗ್ರೋತ್, ಒಳ್ಳೆ ರೀತಿಯಲ್ಲಿರುವಂಥ ಬೆಳವಣಿಗೆ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಪೊಲಿಟಿಕಲ್ ಫೀಲ್ಡಲ್ಲಿ ಒಳ್ಳೆ ಸಕ್ಸಸ್ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಕೆಲವೊಬ್ಬರಿಗೆಲ್ಲ ಹೊಸದಾಗಿ ಬರುವಂಥ ಕ್ಯಾಂಡಿಡೇಟ್ಸ್ಗೆಲ್ಲ ಸಕ್ಸಸ್ ರೇಟ್ ಜಾಸ್ತಿ ಕಂಡುಬಂದಿದೆ. ಅದೇ ಥರನೇ ಪೊಲಿಟಿಷಿಯನ್ಸ್ಗೂ ಅದೇ ಥರನೇ ಒಳ್ಳೆ ಹೆಸರು ಪಡೆಯುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಅದೇ ಥರನೇ ಕೆಲಸದ ಗೌರ್ಮೆಂಟ್ ಫೀಲ್ಡಲ್ಲಿ ಅದು ಸರ್ಕಾರಿ ಕೆಲಸ, ಸರ್ಕಾರಿ ನೌಕರಿಗೆ ಆಪರ್ಚುನಿಟೀಸು, ವ್ಯಾಕೆನ್ಸೀಸ್ ಜಾಸ್ತಿ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಲ್ಲರಿಗೂ ಕೆಲಸ ಸಿಗುತ್ತದೆ. ಸೊ ಅದರಿಂದಾಗಿ ಒಳ್ಳೆ ಒಂದು ಚೇಂಜಸ್ಸು ಈ ದೇಶದಲ್ಲಿ ಬರುವಂಥ ಸಾಧ್ಯತೆಗಳಿದೆ. ಕೆಲವೊಬ್ಬರಿಗೆಲ್ಲ ಗೌರ್ಮೆಂಟ್ ಕಡೆಯಿಂದ ಒಳ್ಳೆ ಫೇವರ್, ಒಳ್ಳೆ ಒಂದು ಸಹಾಯ ಸಿಗುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಷ್ಟೋ ಅನುಕೂಲಕರವಾಗಿರುವಂಥ ಒಂದು ಸಮಯ ಅಂತಾನೆ ಹೇಳ್ಬೋದು. ಅದೇ ಥರನೇ ದೇಶದಲ್ಲಿ ಕೆಲವೊಂದು ಒಳ್ಳೆ ಪ್ರೋಗ್ರೆಸ್ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಅದೇ ಥರನೇ ನಮಗೆ ನಮ್ಮ ದೇಶದಲ್ಲಿ ಎಷ್ಟೋ ವಿಷಯಗಳಿಗೆ ಅದು ಏನೇನು ಕಷ್ಟಗಳಿತ್ತು ಅಂತ ಹೇಳಿದ್ರೆ, ದುಡ್ಡಿನ ವಿಷಯದಲ್ಲಿ ಆಗಲಿ ಸುಮಾರಷ್ಟು ಜನಗಳಿಗೆ ಕಷ್ಟಗಳಿತ್ತು, ಆ ಕಷ್ಟಗಳೆಲ್ಲ ಸ್ವಲ್ಪ ಕಮ್ಮಿ ಆಗುವಂಥ ಸಾಧ್ಯತೆಗಳಿದೆ. ಎಷ್ಟೋ ಒಂದು ಬದಲಾವಣೆಗಳು, ಮೇಜರ್ ಚೇಂಜು ಈ ಒಂದು ವರ್ಷದಲ್ಲಿ ನಿಮಗೆ ಕಾಣಿಸ್ಬೋದು. ಸೊ ಆ ಥರ ಇದೆ ಈ ಒಂದು ವರ್ಷ. ಅದೇ ಥರನೇ ಈ ಒಂದು ವರ್ಷದಲ್ಲಿ ಬರುವಂಥ ಕೆಲವೊಂದು ಒಕೇಶನ್ಸ್ ನಾನು ನಿಮ್ಗೆ ಹೇಳ್ತೀನಿ. ಮೊದಲನೇ ಒಂದು ಇದು ಸೂರ್ಯಗ್ರಹಣ ಅನ್ನೋದು 8 ಏಪ್ರಿಲ್ 2024 ಸೋಮವಾರದ ದಿನ ಆಗ್ತಾ ಇದೆ, ನಡೀಲಿಕ್ಕಿದೆ. ಎರಡನೇ ಸೂರ್ಯಗ್ರಹಣ ಬಂದು 2ನೇ ಅಕ್ಟೋಬರ್ 2024 ಬುಧವಾರದ ದಿನ ಆಗ್ಲಿಕ್ಕಿದೆ. ಚಂದ್ರಗ್ರಹಣ ಮೊದಲನೇ ಚಂದ್ರಗ್ರಹಣ 25 ಮಾರ್ಚ್ 2024 ಸೋಮವಾರ ದಿನ ಆಗ್ಲಿಕ್ಕಿದೆ. ಎರಡನೇ ಚಂದ್ರಗ್ರಹಣ ಬಂದು 18 ಸೆಪ್ಟೆಂಬರ್ 2024 ಬುಧವಾರದ ದಿನ ಆಗ್ಲಿಕ್ಕಿದೆ. ಆಮೇಲೆ ಮಕರ ಸಂಕ್ರಾಂತಿ ಬಂದು 15ನೇ ತಾರೀಕು ಜನವರಿ 2024 ಸೋಮವಾರ ದಿನ ಆಗ್ಲಿಕ್ಕಿದೆ. ಮಹಾಶಿವರಾತ್ರಿ 8ನೇ ತಾರೀಕು 2024 ಮಾರ್ಚ್ 8ನೇ ತಾರೀಕಿಗೆ ಆಗ್ಲಿಕ್ಕಿದೆ. ಅದು ಶುಕ್ರವಾರ ದಿನ, ತುಂಬ ಉತ್ತಮವಾಗಿರುವಂಥ ದಿನ. ಆಮೇಲೆ ಹೋಳಿ ಬಂದು 25 ಮಾರ್ಚ್ 2024 ಸೋಮವಾರದ ದಿನ ಆಗ್ಲಿಕ್ಕಿದೆ. ಆಮೇಲೆ ಈ ಒಂದು ವರ್ಷ ವಿಕ್ರಮ ಸಂವತ್ 2081 ಚೈತ್ರ ನವರಾತ್ರಿ ಬಂದು 9ನೇ ತಾರೀಕು ಏಪ್ರಿಲ್ 2024 ಮಂಗಳವಾರದ ದಿನ ಆಗ್ಲಿಕ್ಕಿದೆ. ಅಕ್ಷಯ ತೃತೀಯ ಬಂದು 10 ಮೇ 2024 ಶುಕ್ರವಾರದ ದಿನ ಆಗ್ಲಿಕ್ಕಿದೆ. ಗಣೇಶ ಚತುರ್ಥಿ ಬಂದು 7 ಸೆಪ್ಟೆಂಬರ್ 2024 ಅದು ಶನಿವಾರದ ದಿನ ಆಗ್ಲಿಕ್ಕಿದೆ. ವಿಜಯದಶಮಿ 12 ಅಕ್ಟೋಬರ್ 2024 ಶನಿವಾರದ ದಿನ ಆಗ್ಲಿಕ್ಕಿದೆ. ದೀಪಾವಳಿ ಬಂದು 1 ನವೆಂಬರ್ 2024 ಶುಕ್ರವಾರದ ದಿನ ಆಗ್ಲಿಕ್ಕಿದೆ. ಸೊ ಇದು ಇದೆ. ಸೊ ಈ ವರ್ಷದ ಶುಭ ಮುಹೂರ್ತಗಳು ಈ ಥರ ಇದೆ. ಸೊ ಇವಾಗ ಬನ್ನಿ, ಮೇಷರಾಶಿಯಿಂದ ಹಿಡಿದು ಮೀನರಾಶಿಯವರೆಗೂ ಈ ವರ್ಷ ಹೆಂಗಿದೆ ಅಂತ ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಪ್ರತಿಯೊಬ್ಬರಿಗೂ ಈ ವರ್ಷ ಚೆನ್ನಾಗಿರಲಿ ಅಂತ ಬೇಡ್ಕೊಳ್ತಾ, ಹೊಸ ವರ್ಷದ ಶುಭಾಶಯಗಳನ್ನೆಲ್ಲ ಹೇಳ್ಕೊಳ್ತಾ ಈ ವರ್ಷ ಹೆಂಗಿದೆ ಅಂತ ನಿಮ್ಗೆಲ್ಲರಿಗೂ ತಿಳ್ಕೊಳ್ತೀನಿ. ಬನ್ನಿ, ನಾವು ಕನ್ಯಾ ರಾಶಿನಲ್ಲಿ ಹುಟ್ಟಿರೋರಿಗೆ ಹೆಂಗಿದೆ ಅಂತ ನೋಡೋಣ. ಸೊ ಈ ಒಂದು ವರ್ಷ 2024 ಕನ್ಯಾ ರಾಶಿನಲ್ಲಿ ಹುಟ್ಟಿರೋರಿಗೆ ಯಾವ ಥರ ಇದೆ ಅಂತ ನೋಡೋಣ. ಸೊ ಇವಾಗ ನೋಡಿ, ಕನ್ಯಾ ರಾಶಿನಲ್ಲಿ ಹುಟ್ಟಿರೋವಂಥ ವ್ಯಕ್ತಿಗಳು ತುಂಬ ಕ್ರಿಯೇಟಿವ್ ಆಗಿರ್ತಾರೆ, ತುಂಬ ಲಾಜಿಕ್ ಆಗಿ ಥಿಂಕ್ ಮಾಡ್ತಾರೆ, ಯೋಚನೆಗಳು ತುಂಬ ಲಾಜಿಕ್ ಆಗಿರ್ತದೆ ಅವ್ರದ್ದು. ಆದರೆ ಏನಾಗುತ್ತೆ ಅಂದರೆ, ಈ ರಾಶಿಗೆ ಅಧಿಪತಿ ಬಂದು ಬುಧ. ಬುಧ ಬಂದು ಯಾವ ಥರ ಅಂತ ಹೇಳಿದ್ರೆ ಕಮ್ಯುನಿಕೇಷನ್ ತುಂಬ ಚೆನ್ನಾಗಿರ್ತದೆ ಅವ್ರದ್ದು. ಸುಮಾರು ಯಾತ್ರೆ ಮಾಡೋದಕ್ಕೆ ಇಷ್ಟಪಡ್ತಾರೆ, ಟ್ರಾವೆಲಿಂಗ್ ತುಂಬಾ ಇಷ್ಟಪಡ್ತಾರೆ, ಹೊಸದಾಗಿರುವಂಥ ಫ್ರೆಂಡ್ಶಿಪ್ಪನ್ನು ಕಂಡುಹಿಡಿತಾರೆ, ಹೊಸ ಹೊಸ ವ್ಯಕ್ತಿಗಳ ಹತ್ರ ಕಾಂಟ್ಯಾಕ್ಟ್ ಇಟ್ಕೊಳ್ತಾರೆ. ಸೊ ಫ್ರೆಂಡ್ಶಿಪ್ ತುಂಬ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ. ಆ ರಾಶಿನಲ್ಲಿ ಹುಟ್ಟಿರೋರು ಫ್ರೆಂಡ್ಶಿಪ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ಅದೇ ಥರನೇ ಯಾವುದೇ ಒಂದು ಸಮಸ್ಯೆ ಬಂದ್ರೂ ಅದನ್ನು ಲಾಜಿಕ್ಕಾಗಿ ಸಾರ್ಟ್ ಔಟ್ ಮಾಡ್ತಾರೆ, ಮ್ಯಾಕ್ಸಿಮಮ್ ಅದನ್ನು ಸಾರ್ಟ್ ಔಟ್ ಮಾಡ್ತಾರೆ. ಬಟ್ ಏನು ಅಂತ ಹೇಳಿದ್ರೆ ಅವ್ರಿಗೆ ಸ್ವಲ್ಪ ಹಠ ಇರ್ತದೆ. ಹಠ ಇಟ್ಕೊಳ್ಳೋದು ಒಳ್ಳೇದಲ್ಲ. ಯಾಕಂತ ಹೇಳಿದ್ರೆ ಈ ಹಠದಿಂದ ತಮಗೆ ಯಾವಾಗಲೂ ಲಾಸೇ ಇದ್ದೇ ಇರ್ತದೆ. ಮ್ಯಾಕ್ಸಿಮಮ್ ಪ್ರತಿಯೊಂದು ವಿಷಯನೂ ಅವ್ರಿಗೆ ಅಸಂಪ್ಷನ್ ಜಾಸ್ತಿ ಇರ್ತದೆ. ಅಸಂಪ್ಷನ್ ಅಂತ ಹೇಳಿದ್ರೆ ಯೋಚನೆ ಮಾಡ್ಕೊಂಡು ಇದು ಹಿಂಗೆ ಇರಬಹುದು ಅಂತ ಯೋಚನೆ ಮಾಡಿಬಿಡ್ತಾರೆ. ತಪ್ಪು, ಅದು ಹಂಗೆ ಇರಲ್ಲ ಯಾವತ್ತು. ಯಾವ ವಿಷಯನೂ ಹಂಗೆ ಇರಲ್ಲ. ತಾವು ಅಂದ್ಕೊಂಡಿರೋ ಥರನೇ ಯಾವುದು ಕರೆಕ್ಟಾಗಿರಲ್ಲ. ತಮ್ಮ ಅಸಂಪ್ಷನ್ ಮಾಡೋದು ಒಳ್ಳೇದೇ, ಬಟ್ ಅಸಂಪ್ಷನು ಅದು ನಿಮಗೆ ತೊಂದರೆ ಆಗೋ ಥರ ಮಾಡಬಾರ್ದು. ರಿಲೇಷನ್ಶಿಪ್ ಹಾಳಾಗುವಂಥ ಅಸಂಪ್ಷನ್ ಯಾವತ್ತೂ ಇಟ್ಕೊಳ್ಬಾರ್ದು. ರಿಲೇಷನ್ಶಿಪ್ ಹಾಳಾಗುವಂಥ ಅಸಂಪ್ಷನ್ ಇಟ್ಕೊಂಡ್ರೆ ತುಂಬ ತೊಂದರೆ. ತಾವು ಯೋಚನೆ ಮಾಡುವಂಥ ಪ್ರತಿಯೊಂದು ವಿಷಯ, ನೀವು ಒಂದು ವ್ಯಕ್ತಿ ಬಗ್ಗೆ ನೀವು ಯೋಚನೆ ಮಾಡ್ತಾ ಇರ್ತೀರ, ಅಥವಾ ಸ್ವಲ್ಪ ಮಾತಾಡಿ ಮಾತಾಡಿದ ನಂತರ ಆ ವ್ಯಕ್ತಿ ಒಳ್ಳೆ ವ್ಯಕ್ತಿನ ತಪ್ಪಾಗಿರೋ ವ್ಯಕ್ತಿನ ಅಂತ ಯೋಚನೆ ಮಾಡಿ. ಅದಕ್ಕೆ ಮುಂಚೆನೇ ಇವ್ನು ಹಿಂಗೆ ಇವ್ನು ಹಿಂಗೆ ಅಂತ ಹೇಳೋಂಗಿಲ್ಲ. ಆ ಥರ ಹೇಳಿದ್ರೆ ನಾಳೆ ಅವ್ರ ಕಡೆಯಿಂದ ಸಿಗುವಂಥ ಸಹಾಯ ಇಲ್ದಿರಂಗೆ ಆಗೋಗ್ಬಿಡುತ್ತೆ. ಸೊ ಯಾವತ್ತೂ ಅಸಂಪ್ಷನ್ ಅನ್ನೋದು, ಅಸಂಪ್ಷನ್ ಅಂದರೆ ನಾವೇ ಯೋಚನೆ ಮಾಡೋದು, ಇದು ಹಿಂಗೆ ಇರುತ್ತೆ ಅಂತ ಯೋಚನೆ ಮಾಡೋದು, ಆ ಥರ ಇರೋಕ್ಕೆ ಹೋಗಬೇಡಿ. ಅದೊಂದು ಸ್ವಲ್ಪ ನೆಗೆಟಿವ್ ಆಗಿರುವಂಥ ಗುಣ ಈ ರಾಶಿನಲ್ಲಿ ಹುಟ್ಟಿರೋ. ಬಟ್ ಆದ್ರೂ ಅವರಲ್ಲಿ ಎಷ್ಟೋ ಒಳ್ಳೆ ಗುಣಗಳಿದೆ, ತುಂಬ ಹೆಲ್ಪಿಂಗ್ ಮೈಂಡೆಡ್ ಇರ್ತದೆ ಅವ್ರ ಹತ್ರ, ತುಂಬ ಹೆಲ್ಪಿಂಗ್, ತುಂಬ ಒಳ್ಳೆ ವ್ಯಕ್ತಿಗಳಾಗಿದ್ದಾರೆ ಅವರು. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತು, ತುಂಬ ಕಷ್ಟದಿಂದ ಬೆಳೆದು ಮುಂದ್ಗಡೆ ಬಂದಿರುವಂಥ ವ್ಯಕ್ತಿಗಳಿರ್ತಾರೆ. ಅದರಿಂದ ಅವ್ರು ಯಾವುದೇ ಒಂದು ಇವಾಗ ಯಾವುದೇ ಒಂದು ವಿಷಯ ಅದನ್ನು ಅದೇ ಅಷ್ಟೇ ರೆಸ್ಪೆಕ್ಟ್ ಮಾಡ್ತಾರೆ. ಪರ್ಸ್ನಲಿ ಎಲ್ಲರ ಹತ್ರನೂ ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ, ರೆಸ್ಪೆಕ್ಟ್ ಕೊಟ್ಬಿಟ್ಟು ಮಾತಾಡ್ತಾರೆ. ಇವಾಗ ಹೈ ಪೋಸ್ಟಲ್ಲಿ ಇರೋ ಬಿಸ್ನೆಸ್ ಮಾಡ್ತಾ ಇರೋದಾದರೆ ತಮ್ಮ ಕೆಲಸದವ್ರ ಜೊತೆ ತುಂಬ ರೆಸ್ಪೆಕ್ಟ್ಫುಲ್ ಆಗಿರ್ತಾರೆ. ಯಾಕಂದರೆ ಅವ್ರಿಗೆ ಗೊತ್ತು ಅವ್ರು ಆ ಬಿಸ್ನೆಸ್ಸು ಮುಂದ್ಗಡೆ ತೊಗೊಂಬರೋದಕ್ಕೆ ಎಷ್ಟು ಕಷ್ಟ ಬಿದ್ದಿದ್ದಾರೆ ಅಂತ ಅವ್ರಿಗೆ ಖಂಡಿತ ಗೊತ್ತಿರ್ತದೆ. ಸೊ ಅದರಿಂದ ಏನಾಗುತ್ತೆ, ತುಂಬಾ ರೆಸ್ಪೆಕ್ಟ್ಫುಲ್ ಆಗಿರ್ತಾರೆ ಅವ್ರ ಹತ್ರ ಕೆಲಸ ಮಾಡೋರ ಹತ್ರನೇ ಆಗಲಿ. ಆದರೆ ಈ ರೆಸ್ಪೆಕ್ಟ್ ಅನ್ನೋದು ನೀವು ಅವ್ರು ಕೊಡಬೇಕಾದ್ರೆ ನಾವು ಅದೇ ಥರನೇ ವಾಪಸ್ ಕೊಡಬೇಕಾಗುತ್ತೆ. ಈ ರಾಶಿನಲ್ಲಿ ಹುಟ್ಟಿರೋರ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಸುಮಾರು ಸತಿ ಮೋಸ ಹೋಗ್ಬಿಡ್ತಾರೆ. ಈ ಪ್ರೀತಿ ಅನ್ನೋದು ಅಂತ ಹೇಳಿದ್ರೆ ಒಬ್ಬರ ಮೇಲೆ ನಂಬಿಕೆ ಇಟ್ಕೊಂಡ್ಬಿಟ್ರೆ ತುಂಬ ನಂಬಿಡ್ತಾರೆ. ಸೊ ಅದರಿಂದ ಏನಾಗುತ್ತೆ, ಫ್ಯಾಮಿಲಿ ಒಳಗಡೆ ಕೆಲವೊಂದು ನೋವುಗಳು ಬಂದ್ಬಿಡುತ್ತೆ. ಕೆಲವೊಂದು ಸತಿ ಒಡ ಹುಟ್ಟಿದವರು ಇರ್ಬೋದು ಅಥವಾ ತಂದೆ ತಾಯಿಂದಿರ್ಬೋದು, ಅದರಿಂದೆಲ್ಲ ಸ್ವಲ್ಪ ನೋವುಗಳು ಆವಾಗ ಅವಾಗ ಬರ್ತಾನೆ ಇರ್ತದೆ, ಸಿಗ್ತಾನೆ ಇರ್ತದೆ. ಸೊ ಅದರಿಂದ ತುಂಬ ಕಷ್ಟ ಆಗುತ್ತೆ ಅವ್ರಿಗೆ, ಯಾವ ಥರಪ್ಪ ಯಾಕಪ್ಪ ಇಷ್ಟೆಲ್ಲ ನನಗೆ ಕಷ್ಟ, ಅದು ಯಾವುದಕ್ಕೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನಿಮಗೆ ನೀವು ಅವ್ರಿಗೆ ಏನಾದ್ರು ಒಳ್ಳೇದು ಮಾಡಿದ್ರೆ ಖಂಡಿತ ನಿಮ್ಗೆ ಅದರಿಂದ ಅನುಕೂಲನೇ ಆಗುತ್ತೆ. ಆ ರಾಶಿನಲ್ಲಿ ಹುಟ್ಟಿರೋರಿಗೆ ಕೆಲವೊಂದು ಸತಿ ಕೆಲವೊಂದು ಎಕ್ಸ್ಪೀರಿಯನ್ಸ್ ಬರಬೇಕು, ಆವಾಗಲೇ ಅವ್ರಿಗೆ ಗೊತ್ತಾಗೋದು ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಆ ರಾಶಿ ಒಂದು ಗುಣ ಹತ್ರ ಇದೆ. ಬಟ್ ಯಾವತ್ತೂ ಅವ್ರಿಗೆ ಯಾವುದೇ ರೀತಿಯಲ್ಲಿರೋ ತಪ್ಪು ಹೇಳುವಂಥ ಒಂದು ಯೋಗ ಇರಲ್ಲ. ಯಾಕಂತ ಹೇಳಿದ್ರೆ ಆ ರಾಶಿನಲ್ಲಿ ಹುಟ್ಟಿರೋ ನನಗೆ ಈ ಒಂದು ಇದ್ರ ಪ್ರಕಾರ ಅನುಕೂಲಕರವಾಗಿದೆ ಅಂತಲೇ ಕಂಡುಬಂದಿದೆ. ಅವರು ವ್ಯಕ್ತಿಗಳು ಅಂತ ಹೇಳಿದ್ರೆ as a person they are very good, as an individual they are very good. But ಏನು ಅಂತ ಹೇಳಿದ್ರೆ ಅವ್ರಿಗೆ ಕೆಲವೊಂದು ಸತಿ ತುಂಬಾ ಟೆನ್ಷನ್ ಆಗೋಗ್ಬಿಟ್ರೆ ಏನು ಮಾಡೋದು ಅಂತ ಅನ್ಸಲ್ಲ. ಅದರಿಂದ ಕೆಲವು ಅವ್ರಿಗೆ ಗೊತ್ತಿಲ್ಲದಿರೋ ಕೆಲವೊಂದು ತಪ್ಪು ನಡೆದು ಬಿಡುತ್ತೆ. ಅದು ಅವ್ರು ಇಂಟೆನ್ಷನಲಿ ಮಾಡೋದಲ್ಲ. ಸೊ ಅದು ನಾವು ಅರ್ಥ ಮಾಡ್ಕೊಂಡ್ರೆ ಅವ್ರನ್ನ ಅರ್ಥ ಮಾಡ್ಕೊಂಡಿರೋ ವ್ಯಕ್ತಿಗಳಿಗೆ ಅವ್ರು ಹೆಂಗೆ ಅಂತ ಗೊತ್ತಿರ್ತದೆ. ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ. ಆದರೆ ಅವರು ಕೆಲವೊಂದು ವಿಷಯ ತಿದ್ದಬೇಕಾಗುತ್ತೆ. ತಿದ್ದಬೇಕು ಅಂತ ಹೇಳಿದ್ರೆ ಸಡನ್ನ ಡಿಸಿಷನ್ ತಗೊಳ್ಳೋದು, ನಾನು ಮಾಡೋದು ರೈಟು ಅಂತ ಅನ್ಕೊಂಡು ಮಾಡೋದು, ಅವೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಅದರಿಂದ ಏನಾಗುತ್ತೆ, ರಿಲೇಷನ್ಶಿಪ್ ಹಾಳಾಗುತ್ತೆ. ಸೊ ಅದರಿಂದ ಅಂಥ ವಿಷಯವನ್ನು ನಾವು ನೋಡಿಕೊಂಡು ಎಚ್ಚರಿಕೆಯಿಂದ ಮಾಡಬೇಕಾಗುತ್ತೆ. ಸೊ ಈ ವರ್ಷ ಹೆಂಗಿದೆ ಅಂತ ನೋಡೋಣ. ಜನರಲಿ ನೋಡಬೇಕು ಅಂತ ಹೇಳಿದ್ರೆ ಕೆಲಸ ಮಾಡ್ತಾ ಇರೋರಿಗೆ ಆಗಲಿ, ಫೈನಾನ್ಸ್ ಅಂತಾನೆ ಆಗಲಿ, ಈ ವರ್ಷ ಕೆರಿಯರಲ್ಲಿ ಒಳ್ಳೆ ಆಪರ್ಚುನಿಟೀಸ್ ಬರ್ತದೆ, ಒಳ್ಳೆ ಗ್ರೋತ್ ಇದೆ ಅಂತ ಕಂಡುಬಂದಿದೆ. ಬಿಸ್ನೆಸ್ ಮಾಡ್ತಾ ಇರೋರ್ಗು ಹೊಸದಾಗಿ ಏನಾದ್ರು ಶುರುವಾಗುವಂಥ ಸಾಧ್ಯತೆಗಳಿದೆ. ಹೊಸದಾಗಿ ಏನಾದ್ರು ಶುರು ಮಾಡಿದ್ರೆ ಅದ್ರ ಸಕ್ಸಸ್ ರೇಟ್ ಜಾಸ್ತಿನೇ ಇದೆ ಅಂತಲೇ ಕಂಡುಬಂದಿದೆ. ಆಮೇಲೆ ಏನಾಗುತ್ತೆ, ಕೆಲಸ ಮಾಡೋ ಕಡೆ ತಮ್ಮ ಬಾಸ್ಗಳ ಹತ್ರ, ತಮ್ಮ ಅಪ್ಪರ್ ಹೆಡ್ಸು ಮೇಲಾಧಿಕಾರಿಗಳ ಜೊತೆ ಸಣ್ಣ ಪುಟ್ಟ ಮಾತುಕತೆಗಳು, ಸೀನಿಯರ್ಸ್ ಜೊತೆಲ್ಲ ಮಾತುಕತೆಗಳು ಬರ್ಬೋದು. ಆದಷ್ಟು ನೀವು ಅದರಿಂದ ದೂರ ಇರಿ. ನೀವು ಮಾತುಕತೆ ಮಾಡಕ್ಕೆ ಹೋಗಬೇಡಿ. ನೀವು ಮಾತುಕತೆ ಮಾಡಿದ್ರೆ ನಿಮಗೆ ತೊಂದರೆ ಆಗುತ್ತೆ. ಅವ್ರೇನಾದ್ರು ನಿಮ್ಮ ಹತ್ರ ಮಾತಾಡಿದ್ರೆ ಅದನ್ನು ಪರವಾಗಿಲ್ಲ, ಈಸಿಯಾಗಿ ತೊಗೊಂಡು ಅದನ್ನು ದೂರ ಇಟ್ಕೊಂಬಿಡಿ. ಅದನ್ನು ನೀವು ಸೀರಿಯಸ್ ಆಗಿ ತೊಗೊಂಡು ತುಂಬ ಪರ್ಸ್ನಲ್ ತಗೊಳಕ್ಕೆ ಹೋಗ್ಬೇಡಿ. ಪರ್ಸ್ನಲ್ ತೊಗೊಂಡ್ರೆ ನೀವು ಮಾತುಕತೆಗಳು ಒಳಗಾಗ್ತೀರಾ, ಅದು ಆಮೇಲೆ ನಿಮಗೆ ಕೆಲಸದಲ್ಲಿ ತೊಂದರೆ ಆಗ್ತದೆ. ಸೊ ಮ್ಯಾಕ್ಸಿಮಮ್ ಒಳ್ಳೆ ರೀತಿಯಲ್ಲಿ ಮಾತಾಡ್ಬಿಟ್ಟು ಅದನ್ನು ಅರ್ಥ ಮಾಡಿಸಿದ್ರೆ ಸಾಕು, ಬೇರೆ ಏನು ಮಾಡೋಕ್ಕೆ ಹೋಗಬೇಡಿ. ಬಿಸ್ನೆಸ್ಸಲ್ಲಿ ಒಳ್ಳೆ ಏನಾಗುತ್ತೆ, ಡೀಸೆಂಟ್ ಆಗಿರುವಂಥ ಪ್ರಾಫಿಟ್, ಒಳ್ಳೆ ರೀತಿಯಲ್ಲಿರುವಂಥ ಲಾಭದಾಯಕ ಬಿಸ್ನೆಸ್ಸಲ್ಲಿ ಸಿಗುವಂಥ ಸಾಧ್ಯತೆಗಳಿದೆ. ಇವಾಗ ಟ್ರೇಡು, ಆಮೇಲೆ ಸ್ಟಾಕ್ ಮಾರ್ಕೆಟ್ ಇದರಲ್ಲೆಲ್ಲ ಇನ್ವೆಸ್ಟ್ ಮಾಡ್ತಾ ಇರೋರಿಗೆಲ್ಲ ಡೀಸೆಂಟ್ ಆಗಿರುವಂಥ ಪ್ರಾಫಿಟ್ ಸಿಗುವಂಥ ಚಾನ್ಸಸ್ ಕೂಡ ಕಂಡು ಬಂದಿದೆ. ಅದೇ ಥರನೇ ಈ ಒಂದು ವರ್ಷ ನಿಮಗೆ ಫಿನಾನ್ಷಿಯಲಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಇಡೀ ವರ್ಷ ಬಿಸ್ನೆಸ್ ಮಾಡ್ತಾ ಇವ್ರಿಗೆ ಫಿನಾನ್ಷಿಯಲಿ ಚೆನ್ನಾಗಿರ್ಬೋದು. ಇವಾಗ accountant, CA related field, income tax ಫೀಲ್ಡಲ್ಲಿರೋರಿಗೆಲ್ಲ ಈ ವರ್ಷ ಒಳ್ಳೆ ರೀತಿಯಲ್ಲಿ, ಅದು ಇಂಡಿವಿಜುವಲ್ ಆಗಿ ಮಾಡ್ತಾ ಇರೋರಿಗೆ ಒಳ್ಳೆ ಪ್ರಾಫಿಟ್ ಇರುತ್ತೆ, ಒಳ್ಳೆ ಕ್ಲೈಂಟ್ ಬೇಸ್ ಸಿಗುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಆದರೆ ಒಂದು ವಿಷಯ ಹುಷಾರಾಗಿರಬೇಕು ಏನು ಅಂತ ಹೇಳಿದ್ರೆ, ಕಣ್ಣಿಗೆ ಕಾಣಿಸ್ದಿರೋ ಇರುವಂಥ ಶತ್ರುಗಳು ಇರ್ತಾರೆ, ನಿಮ್ಮೊಟ್ಟಿಗೇನೇ ಇರ್ಬೋದು, ಕೆಲವೊಂದ್ಸತಿ ನಿಮ್ಮಿಂದ ದೂರನೂ ಇರ್ಬೋದು. ಸೊ ಎಲ್ಲರನ್ನೂ ಕಣ್ಣು ಮುಚ್ಕೊಂಡು ನಂಬಬೇಡಿ. ಬಿಸ್ನೆಸ್ ಟರ್ಮ್ಸಲ್ಲಿ ಇರೋರ ಹತ್ರ ಬಿಸ್ನೆಸ್ ಆಗಿ ಇಟ್ಕೊಳ್ಳಿ. ಬಿಸ್ನೆಸ್ಸನ್ನು ಫ್ರೆಂಡ್ಶಿಪ್ ಥರ ಕನ್ವರ್ಟ್ ಮಾಡೋಕೆ ಹೋಗ್ಬೇಡಿ, ಫ್ರೆಂಡ್ಶಿಪ್ಪನ್ನು ಬಿಸ್ನೆಸ್ ಥರ ಕನ್ವರ್ಟ್ ಹಾಕಿ ಹೋಗ್ಬೇಡಿ. ಅವಾಗ ಫ್ರೆಂಡ್ ಬಂದ್ಬಿಟ್ಟು ಬಿಸ್ನೆಸ್ ರೀತಿಯಲ್ಲಿ ಮಾತಾಡೋಂಗಿದ್ರೆ ಅವನ ಬಿಸ್ನೆಸ್ ಥರನೇ ಟ್ರೀಟ್ ಮಾಡಿ, ಫ್ರೆಂಡ್ಶಿಪ್ ಬೇರೆ ಬಿಸ್ನೆಸ್ ಮಾಡಿ, ಅರ್ಥ ಆಯ್ತಾ? ಸೊ ಒಂದು ವಿಷಯ ಮಾತ್ರ ನೀವು ನೋಡ್ಕೊಂಡಿರಿ. ಒಳ್ಳೆ ರೆಪ್ಯುಟೇಷನ್ ಇರ್ತದೆ. ಕೆಲವೊಂದ್ಸತಿ ನಿಮ್ಮ ಬಗ್ಗೆ ಯಾರಾದರೂ ಏನಾದ್ರು ತಪ್ಪಾಗಿ ಏನಾದರೂ ರೂಮರ್ ಸ್ಪ್ರೆಡ್ ಮಾಡೋದಕ್ಕೆ ಚಾನ್ಸಸ್ ಇದೆ ಈ ಒಂದು ವರ್ಷ. ಈ ವರ್ಷ ಯಾರಾದರೂ ತಪ್ಪಾಗಿ ಅದು ನಿಮ್ಮ ಬೆಳವಣಿಗೆ ಬೆಳಕೆ ನೋಡ್ಕೊಂಡು ಹೇಳ್ಬೋದು, ನೀವು ಗ್ರೋತ್ ನೋಡಿಕೊಂಡು ಕೆಲವೊಬ್ಬರಿಗೆ ಅಸೂಯೆಯಿಂದ ಮಾತಾಡ್ಬೋದು. ಅದು ನೀವು ಪರ್ಸ್ನಲ್ ತೊಗೊಳಕ್ಕೆ ಹೋಗ್ಬಾರ್ದು, ಪರ್ಸ್ನಲ್ ತೊಗೊಂಡ್ರೆ ಕಷ್ಟ ಆಗುತ್ತೆ. ಸೊ ಈ ವರ್ಷ ಇಂಥ ವಿಷಯದಲ್ಲೆಲ್ಲ ನೋಡ್ಕೊಂಡ್ರೆ ಮಾತ್ರ ಸಾಕು. ಸೊ ಬೇರೆ ಏನು ತೊಂದರೆ ಅಂತ ಇಲ್ಲ, ಈ ವಿಷಯ ಮಾತ್ರ ನೋಡ್ಕೊಳ್ಳಿ. ಆರೋಗ್ಯದ ವಿಷಯ ನೋಡಬೇಕು ಅಂತ ಹೇಳಿದ್ರೆ ಆರೋಗ್ಯದ ವಿಷಯದಲ್ಲಿ ಮೇಜರಾಗಿ ಇಶ್ಯೂ ಇರುವಂಥ ಇದೇನು ತೊಂದರೆ ಏನು ಕಾಣ್ಬರ್ತಾ ಇಲ್ಲ. ಬಟ್ ಆದರೆ ಮಾರ್ಚ್ ತಿಂಗಳು, ಏಪ್ರಿಲ್ ತಿಂಗಳು, 2 ತಿಂಗಳು ಎಚ್ಚರಿಕೆ ವಹಿಸ್ಕೊಳ್ಬೇಕಾಗುತ್ತೆ. ಅವು ಆರೋಗ್ಯ ಸಮಸ್ಯೆಗಳು ಬರುವಂಥ ಸಾಧ್ಯತೆಗಳಿದೆ, ಬರಂಗಿದ್ರೆ ಆ ಒಂದು ತಿಂಗಳೇ ಬರ್ತದೆ. ಅದಾದ ನಂತರ ಈ ವರ್ಷದ ಕೊನೆಯ ಸಮಯ ಅದು ಅಕ್ಟೋಬರ್ ನವೆಂಬರ್, ಈ 2 ತಿಂಗಳು. ಅದು ಇಡೀ ವರ್ಷ ನೋಡ್ಬೇಕಂದ್ರೆ ಮಾರ್ಚ್, ಏಪ್ರಿಲ್, ಅಕ್ಟೋಬರ್, ನವೆಂಬರ್ ಈ 4 ತಿಂಗಳು ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆ ವಹಿಸ್ಕೊಳ್ಬೇಕಾಗುತ್ತೆ. ಅದು ಮೇಜರ್ ಇಶ್ಯೂಸ್ ಅಂತ ಏನು ಹೇಳಲಿಕ್ಕಾಗಲ್ಲ, ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಬಂದು ಹೋಗ್ತಾನೆ ಇರ್ತದೆ. ಬಟ್ ಅದಕ್ಕೆ ತಕ್ಕದಾಗಿರುವಂಥ ರೆಮಿಡೀಸ್ ಮಾಡ್ಕೊಂಡಿದ್ರೆ ಸಾಕು. ಕೆಲವೊಬ್ಬರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಸ್ಟೋನ್ ರಿಲೇಟೆಡ್ ಇಶ್ಯೂಸ್ ಮೇಯ್ನಾಗಿ ಅದು ಯಾವಾಗ ಅಂತ ಹೇಳಿದ್ರೆ ಅಕ್ಟೋಬರ್ ನವೆಂಬರ್ ಸಮಯದಲ್ಲಿ ಕೆಲವೊಬ್ಬರಿಗೆ ಸ್ಟೋನ್ ರಿಲೇಟೆಡ್, ಇವಾಗ ಬೆನ್ನೋವು, ಬ್ಯಾಕ್ ಪೇನ್ ಅಂತೆಲ್ಲ ಇದ್ರೆ ಇಮಿಡಿಯೇಟಾಗಿ ಅದಕ್ಕೆ ಟ್ರೀಟ್ಮೆಂಟ್ ತೊಗೊಂಡು ಸರಿ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಆ ಸಮಯದಲ್ಲಿ ಸರ್ಜರಿ ತನಕ ಹೋಗುವಂಥ ಸಾಧ್ಯತೆಗಳಿದೆ. ಸೊ ಆರೋಗ್ಯದ ವಿಷಯದಲ್ಲಿ ಅದು ನೀವು ನೋಡ್ಕೊಂಡಿರ್ಬೇಕಾಗುತ್ತೆ. ಸುಮ್ಮನೆ ಕಣ್ಣು ಮುಚ್ಕೊಂಡು ಟ್ರೀಟ್ಮೆಂಟ್ ಮಾಡೋದು, ಟ್ರೀಟ್ಮೆಂಟ್ ಮಾಡಿ ಅದನ್ನು ಈಸಿಯಾಗಿ ತಗೊಳಕ್ಕೆ ಹೋಗ್ಬೇಡಿ. ಈ ಥರ ಸುಮ್ಮನೆ ಸಿವಿಯರ್ ಬ್ಯಾಕ್ ಪೇನ್ ಆ ಥರ ಎಲ್ಲ ಇದ್ದರೆ ಒಂದ್ಸತಿ ಜನರಲ್ ಚೆಕಪ್ ಮಾಡ್ಕೊಂಡು ಮೇಯ್ನಾಗಿ ಸ್ಟೋನ್ಸ್ ಇರಬೇಕದು, ಅದೊಂಥರ ತೊಂದರೆ, ನಿಮಗೆ ಒಂಥರ ಟೆನ್ಷನ್ಸ್ ತಗೊಳ್ಳುವಂಥ ಸಾಧ್ಯತೆ. ಸೊ ಅದರಿಂದ ಅದು ನೋಡಿಕೊಂಡ್ರೆ ಮಾತ್ರ ಸಾಕು, ಅದನ್ನು ಎಚ್ಚರಿಕೆ ವಹಿಸ್ಕೊಳ್ಳಿ. ಆಮೇಲೆ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಹೆಂಗಿದೆ ಅಂತ ನೋಡೋಣ. ಇಡೀ ವರ್ಷ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ತುಂಬ ಉತ್ತಮವಾಗಿದೆ. ಇಡೀ ವರ್ಷ ತುಂಬ ಚೆನ್ನಾಗಿದೆ. ನೀವು ಅದನ್ನು ಕರೆಕ್ಟಾಗಿ ಧೈರ್ಯದಿಂದ ಒಳ್ಳೆ ರೀತಿಯೂ ಮುಂದ್ಗಡೆ ತೊಗೊಂಡು ಹೋದರೆ ತುಂಬ ಒಳ್ಳೆಯದು. ಮ್ಯಾಕ್ಸಿಮಮ್ ಈ ವರ್ಷ ವಿದ್ಯಾರ್ಥಿಗಳು ಈ ಒಂದು ಸಮಯ ಅಡ್ವಾಂಟೇಜ್ ಆಗಿ ತಗೊಂಡು ಒಳ್ಳೆ ರೀತಿಯಲ್ಲಿ ಅದನ್ನು ಅಡ್ವಾಂಟೇಜ್ ಆಗಿ ತೊಗೊಂಡು ಮುಂದುವರಿಸ್ಕೊಂಡು ಹೋದರೆ ಖಂಡಿತ ನಿಮ್ಗೆ ಅದರಲ್ಲಿ ಸಕ್ಸಸ್ ರೇಟ್ ಜಾಸ್ತಿನೇ ಇದೆ. ಕ್ಯಾಂಪಸ್ ಸೆಲೆಕ್ಷನ್ ಸಿಗುವಂಥ ಸಾಧ್ಯತೆಗಳಿದೆ. ವಿದ್ಯಾಭ್ಯಾಸಕ್ಕೋಸ್ಕರ ಏನಾದರೂ ವಿದೇಶ ರಾಜ್ಯಗಳಿಗೋಸ್ಕರ ನೀವು ಟ್ರೈ ಮಾಡಂಗಿದ್ರೆ ವಿದ್ಯಾಭ್ಯಾಸ ವಿಷಯದಲ್ಲಿ ಖಂಡಿತ ನಿಮಗೆ ವಿದೇಶ ರಾಜ್ಯಗಳಿಗೆ ಹೋಗುವಂಥ ಸಾಧ್ಯತೆಗಳಿದೆ, ವಿದ್ಯಾಭ್ಯಾಸ ಆಗುವಂಥ ಸಾಧ್ಯತೆಗಳಿದೆ. ಚೆನ್ನಾಗಿ ಓದ್ತೀರಾ, ಚೆನ್ನಾಗಿ ಮುಂದ್ಗಡೆ ಬರ್ತೀರಾ, ಒಳ್ಳೆ ಒಳ್ಳೆ ಗೈಡ್ ಸಿಗುವಂಥ ಸಾಧ್ಯತೆಗಳಿದೆ. ಅನ್ಕೊಂಡಿರೋ ಥರ ಒಳ್ಳೆ ಒಳ್ಳೆ ಯೂನಿವರ್ಸಿಟೀಸಲ್ಲಿ ಓದುವಂಥ ಸಾಧ್ಯತೆ ಇದೆ. ಮೆಡಿಕಲ್ ಫೀಲ್ಡ್ಗೋಸ್ಕರ ಟ್ರೈ ಮಾಡ್ತಾ ಇರೋ ಮೆಡಿಕಲ್ ಫೀಲ್ಡಲ್ಲಿ ಇರುವಂಥ ವಿದ್ಯಾರ್ಥಿಗಳಿಗೆ ವಿದೇಶ ರಾಜ್ಯಗಳಿಗೆ ಹೋಗ್ಬಿಟ್ಟು ರಿಸರ್ಚ್ ರಿಲೇಟೆಡ್ ಫೀಲ್ಡಲ್ಲಿ ಎಂಟರ್ ಆಗೋ ಸಾಧ್ಯತೆ ಇದೆ. ತಾವು ಮಾಡ್ತಾ ಇರೋ ಪ್ರತಿಯೊಂದು ರಿಸರ್ಚು ಸಕ್ಸಸ್ ಪರ್ಸೆಂಟೇಜ್ ಕಂಡು ಬಂದಿದೆ, ಒಳ್ಳೆ ಹೆಸರು ಪಡೆಯುವಂಥ ಸಾಧ್ಯತೆಗಳು ಕೂಡ ಕಂಡು ಬಂದಿದೆ ವಿದ್ಯಾರ್ಥಿಗಳಿಗೆ. ಸೊ ಈ ಒಂದು ಸಮಯ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರುವಂಥ ಸಮಯ ಅಂತಲೇ ಹೇಳ್ಬೋದು. ಸುಮಾರಷ್ಟು ವಿಷಯಕ್ಕೆ ಅನುಕೂಲಕರವಾಗಿದೆ ಅಂತಲೇ ಹೇಳ್ಬೋದು. ಆದರೆ ವಿದ್ಯಾರ್ಥಿಗಳು ಒಂದು ವಿಷಯ ಏನು ಮಾಡಬೇಕು ಅಂತ ಹೇಳಿದ್ರೆ, ಅನಾವಶ್ಯಕವಾಗಿರುವಂಥ ಯಾವುದೇ ಒಂದು ಫ್ರೆಂಡ್ಶಿಪ್ಪಲ್ಲಿ ಒಳಗಾಗಕ್ಕೆ ಹೋಗಬೇಡಿ. ಕೆಲವೊಂದ್ಸತಿ ನಿಮಗೆ ಅದು ಟೆನ್ಷನ್ಸಲ್ಲಿ ತೊಂದರೆಯಲ್ಲಿ ಒಳಗಾಗುವಂಥ ಸಾಧ್ಯತೆಗಳಿದೆ. ಸೊ ಮ್ಯಾಕ್ಸಿಮಮ್ ತಮ್ಮ ಮೈಂಡನ್ನು ತಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಅನಾವಶ್ಯಕವಾಗಿರುವಂಥ ಯಾವುದೇ ಥರ ಫ್ರೆಂಡ್ಶಿಪ್ಪಲ್ಲಿ ಒಳಗಾಗಕ್ಕೆ ಹೋಗಬೇಡಿ. ಅದು ವಿದ್ಯಾಭ್ಯಾಸಕ್ಕೆ ಪೆಟ್ಟು ಬೀಳುವಂಥ ಸಾಧ್ಯತೆಗಳಿದೆ. ಇದು ನೀವು ತುಂಬ ಹುಷಾರಾಗಿ ಯೋಚನೆ ಮಾಡಿಕೊಂಡು ಮುಂದುವರಿಸಬೇಕಾಗುತ್ತೆ. ಸೊ ಆ ಒಂದು ವಿಷಯ ಮಾತ್ರ ಚೆನ್ನಾಗಿ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಸೊ ಮೇನ್ ಈ ಒಂದು ವಿಷಯ ಮಾತ್ರ ನೋಡಿಕೊಂಡ್ರೆ ಮಾತ್ರ ಸಾಕು. ಮೇಯ್ನಾಗಿ ವಿದ್ಯಾರ್ಥಿಗಳು ಬೇರೆ ವಿಷಯದಲ್ಲಿ ಎಂಥ ತೊಂದರೆ ಅಂತ ಏನು ಕಾಣಿಸ್ತಾ ಇಲ್ಲ. ಆಮೇಲೆ ರಿಲೇಷನ್ಶಿಪ್ ವಿಷಯ, ಮದುವೆ ವಿಷಯ ಹೆಂಗಿದೆ ಅಂತ ನೋಡೋಣ. ಸೊ ಮದುವೆ ಆಗುವಂಥ ಯೋಗ ಕಂಡು ಬಂದಿದೆ ಈ ವರ್ಷ. ಕೆಲವೊಬ್ಬರಿಗೆಲ್ಲ ಸುಮಾರು ವರ್ಷಗಳಿಂದ ಪ್ರಪೋಸಲ್ಸ್ ಎಲ್ಲ ನೋಡ್ತಾ ಇರ್ತೀರಾ, ಮದುವೆ ಆಗಿರಲ್ಲ. ಬಟ್ ಈ ವರ್ಷ ಖಂಡಿತವಾಗ್ಲೂ ಮದುವೆ ಯೋಗ ಅಂತ ಕಂಡು ಬಂದಿದೆ, ಮದುವೆ ಆಗುವಂಥ ಯೋಗ ಕಂಡು ಬಂದಿದೆ. ಯಾವುದೇ ಥರ ಸಮಸ್ಯೆಗಳಿದ್ರೂ ಕುಟುಂಬದ ಒಳಗಡೆ ಅದೆಲ್ಲ ಸರಿ ಹೋಗ್ತದೆ. ಕೆಲವೊಬ್ಬರಿಗೆ ಮನೆ ತಗೊಳ್ಳುವಂಥ ಯೋಗ ಕೂಡ ಕಂಡು ಬಂದಿದೆ. ಕೆಲವೊಬ್ಬರಿಗೆಲ್ಲ ಲೀಗಲ್ ಇಶ್ಯೂಸ್ ಎಲ್ಲ ನಡ್ತಿರುತ್ತೆ ಫ್ಯಾಮಿಲಿ ಒಳಗಡೆ, land related, litigation, ancestor property ಅದೆಲ್ಲ ಸಾರ್ಟ್ ಔಟ್ ಆಗಿಬಿಟ್ಟು ತಮಗೆ ಸಿಗಬೇಕಾಗಿರೋ ಶೇರ್ ಎಲ್ಲ ಸಿಗ್ತದೆ. ಒಡ ಹುಟ್ಟಿದವ್ರ ಜೊತೆ ಏನೇ ಸಮಸ್ಯೆ ಇದ್ರು ಅದೆಲ್ಲ ಸರಿ ಹೋಗ್ತದೆ. ಮದುವೆಗೋಸ್ಕರ ಪ್ರಯತ್ನಿಸ್ತಾ ಇರೋರಿಗೆಲ್ಲ ಒಳ್ಳೆ ಒಳ್ಳೆ ರಿಲೇಷನ್ಶಿಪ್ಪಲ್ಲಿ, ಒಳ್ಳೆ ಒಳ್ಳೆ ರಿಲೇಷನ್ಶಿಪ್ ಒಳಗಡೆ, ರಿಲೇಷನ್ ಒಳಗಡೆನೆ ಕೆಲವೊಂದು ಪ್ರಪೋಸಲ್ಸ್ ಬರುವಂಥ ಸಾಧ್ಯತೆ ಇದೆ. ರಿಲೇಷನ್ಶಿಪ್ಪಲ್ಲಿ ಒಳಗಾಗಿರೋರಿಗೆಲ್ಲ ಅದು ಮದುವೆ ಆಗುವಂಥ ಯೋಗ ಕೂಡ ಕಂಡುಬಂದಿದೆ. ಕೆಲವೊಂದ್ಸತಿ ಮನೆಯಲ್ಲೆಲ್ಲ ಒಪ್ಪಿರಲ್ಲ, ಬಟ್ ಈ ಸಮಯ ಖಂಡಿತವಾಗ್ಲೂ ಒಪ್ಕೊಳ್ಳುವಂಥ ಯೋಗ ಕಂಡುಬಂದಿದೆ. ಸೊ ಮದುವೆ ಆಗುವಂಥ ಯೋಗ ಕಂಡುಬಂದಿದೆ ಈ ಒಂದು ವರ್ಷ ನಿಮಗೆ ಈ ಒಂದು ವಿಷಯದಲ್ಲೆಲ್ಲ ಅನುಕೂಲಕರವಾಗಿದೆ. ಆದರೆ ಫೆಬ್ರವರಿ ಆಮೇಲೆ ಮಾರ್ಚ್ ತಿಂಗಳು ಈ ಒಂದು ಲವ್ ಬರ್ಡ್ಸ್ಗೆಲ್ಲ ಅಷ್ಟು ಅನುಕೂಲಕರವಾಗಿರುವಂಥ ಸಮಯ ಅಲ್ಲ. ಅದು ಸಣ್ಣ ಪುಟ್ಟ ಮಾತುಕತೆಗಳು, ಆರ್ಗ್ಯುಮೆಂಟ್ಸ್ ಎಲ್ಲ ಇರ್ತದೆ. ಸೊ ಆ ಥರ ಇರಬೇಕಾದ್ರೆ ಅದರಿಂದ ದೂರ ಇರಬೇಕಾಗ್ತದೆ. ಯಾವತ್ತೂ ಅದನ್ನು ಮುಂದ್ಗಡೆ ತಗೊಂಡು ಹೋಗಬೇಡಿ, ಅದೊಂದು ಹೆಲ್ತಿ ರಿಲೇಷನ್ಶಿಪ್ಗೆ ಅನುಕೂಲಕರವಾಗಿರಲ್ಲ. ಆಲ್ರೆಡಿ ಮದುವೆ ಆಗಿರೋರು ಬಂದ್ಬಿಟ್ಟು ಮನೆಯಲ್ಲೆಲ್ಲ ಸಣ್ಣ ಪುಟ್ಟ ಟೆನ್ಷನ್ಸ್ ಇರ್ತದೆ ಆ ಒಂದು ಸಮಯದಲ್ಲಿ. ಸೊ ದಯವಿಟ್ಟು ನೀವು ಅದರಿಂದ ದೂರ ಇರಿ. ನಿಮಗೆ ಅದು ಎಫೆಕ್ಟ್ ಆಗ್ತಾ ಇಲ್ಲ ಅಂದಮೇಲೆ ನೀವು ಅದನ್ನೆಲ್ಲ ಇನ್ವಾಲ್ವ್ ಆಗಕ್ಕೆ ಹೋಗಬೇಡಿ. ಮ್ಯಾಕ್ಸಿಮಮ್ ಅದನ್ನು ಒಳ್ಳೆ ರೀತಿಯಲ್ಲಿ ಅದನ್ನು ಮ್ಯಾಕ್ಸಿಮಮ್ ಕಾಂಪ್ರಮೈಸ್ ಮಾಡೋಕೆ ನೋಡಿ, ಅಥವಾ ಆಗಲಿಲ್ಲ ಅಂತ ಹೇಳಿದ್ರೆ ಅದರಿಂದ ದೂರ ಇರೋದು ಒಳ್ಳೆಯದು. ಸೊ ಈ ಒಂದು ವರ್ಷ ಇಷ್ಟು ವಿಷಯ ನೀವು ಎಚ್ಚರಿಕೆ ವಹಿಸ್ಕೊಳ್ಬೇಕಾಗುತ್ತೆ. ಆಮೇಲೆ ಮೇಯ್ನ್ ಆಗಿ ಏನು ಅಂತ ಹೇಳಿದ್ರೆ, ಕೆಲವೊಂದು ಸತಿ ಏನಾಗುತ್ತೆ, ಮುಗ್ದೋಗಿರೋ ರಿಲೇಷನ್ಶಿಪ್, ಆಲ್ರೆಡಿ ಕಟ್ ಆಫ್ ಆಗಿರುವಂಥ ರಿಲೇಷನ್ಶಿಪ್ಪು ವಾಪಸ್ ಬರುವಂಥ ಚಾನ್ಸಸ್ ಇದೆ. ದಯವಿಟ್ಟು ಅಂಥ ವಿಷಯದಲ್ಲಿ ಎಂಟರ್ಟೈನ್ ಮಾಡೋಕೆ ಹೋಗ್ಬೇಡಿ, ಅದು ನಿಮ್ಗೆ ಅನುಕೂಲಕರವಾಗಿಲ್ಲ. ಒಂದ್ಸತಿ ಕಟ್ ಆಫ್ ಆದ್ಮೇಲೆ ತಿರ್ಗಾ ಅದನ್ನು ಪ್ಯಾಚಪ್ ಮಾಡಿಕೊಂಡು ಮುಂದ್ಗಡೆ ತಗೊಂಡೋಗಕ್ಕೆ ಹೋಗ್ಬೇಡಿ, ಅದು ನಿಮಗೆ ತುಂಬ ಮಾನಸಿಕವಾಗಿ ನೋವುಗಳನ್ನೆಲ್ಲ ತಂದುಕೊಡುತ್ತೆ. ಸೊ ಅದರಿಂದ ಅಂಥ ಕೆಲವೊಂದು ಸಿಚುವೇಶನ್ಸಿಂದ ದೂರ ಇರಬೇಕಾಗುತ್ತೆ. ಯಾವತ್ತೂ ಅದನ್ನು ಎಂಟರ್ಟೈನ್ ಮಾಡೋಕ್ಕೆ ಹೋಗಬೇಡಿ. ಅದು ಚೆನ್ನಾಗಿದ್ದರೆ ಓಕೆ, ಒಂದು ಫ್ರೆಂಡ್ಶಿಪ್ ಮೇಂಟೈನ್ ಮಾಡಿ, ಅದಕ್ಕಿಂತ ಜಾಸ್ತಿ ಏನು ಮಾಡೋಕ್ಕೆ ಹೋಗಬೇಡಿ. ಅದು ಸರಿ ಹೋಗ್ಲಿಲ್ಲ ಅಂತ ತುಂಬ ನೋವಿಂದ ನೀವಾಗೆ ದೂರ ಬಂದಿದ್ದೀರಾ, ಅದರಿಂದ ಆಚೆ ಕಡೆ ಬರ್ತಾ ಇದ್ದೀರಾ ನೀವು, ತಿರ್ಗಾ ಅದರಲ್ಲಿ ಒಳಗಾಗ್ಬಿಟ್ಟು ತಿರ್ಗಾ ಮಾನಸಿಕವಾಗಿ ತೊಂದರೆನ ನೀವು ಒಳಗಾಗಬಾರ್ದು. ಸೊ ಅದು ನೀವು ತುಂಬಾ ಒಳ್ಳೆ ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಸೊ ಆ ವಿಷಯ ನೀವು ಚೆನ್ನಾಗಿ ಯೋಚನೆ ಮಾಡ್ಕೊಂಡು ಕರೆಕ್ಟಾಗಿ ಮಾಡಿದ್ರೆ ತುಂಬ ಉತ್ತಮ. ಬೇರೆ ಎಂಥ ತೊಂದರೆ ಇಲ್ಲ. ಆದಷ್ಟು ನೀವು ವಿಷ್ಣು ಸಹಸ್ರನಾಮವನ್ನು ಕೇಳಬೇಕಾಗುತ್ತೆ, ಬುಧ ಬೀಜ ಮಂತ್ರವನ್ನು ಪ್ರತಿದಿನ ಹೇಳಬೇಕಾಗುತ್ತೆ, ವಿಘ್ನೇಶ್ವರನಿಗೆ ಪೂಜೆ ಮಾಡಿ, ತುಂಬ ಉತ್ತಮವಾಗಿರುತ್ತೆ. ಆಮೇಲೆ ಆದಷ್ಟು ದಾನ ಧರ್ಮಗಳನ್ನೆಲ್ಲ ಮಾಡಿ, ದಾನ ಧರ್ಮಗಳನ್ನು ಉತ್ತಮವಾಗಿ, ಎಸ್ಪೆಷಲಿ ನಿಮ್ಮ ರಾಶಿಗೆ ತುಂಬ ತುಂಬ ಯೂಸ್ಫುಲ್ ಆಗಿರ್ತದೆ. ಸೊ ಈ ಕನ್ಯಾ ರಾಶಿನಲ್ಲಿ ಹುಟ್ಟಿರೋರಿಗೆಲ್ಲ ಈ ದಾನ ಧರ್ಮಗಳು ಮಾಡಿದ್ರೆ ಎಷ್ಟೋ ಎಷ್ಟೋ ಉತ್ತಮವಾಗಿರ್ತದೆ, ಅವ್ರಿಗೆ ಸುಮಾರಷ್ಟು ವಿಷಯಕ್ಕೆ ಅನುಕೂಲಕರವಾಗಿರ್ತದೆ ಅಂತಲೇ ಹೇಳಬೇಕು. ಸೊ ಆದಷ್ಟು ಇವೆಲ್ಲ ಮಾಡಿ, ಖಂಡಿತ ನಿಮಗೆ ಪ್ರತಿಯೊಂದು ವಿಷಯದಲ್ಲೂ ಅನುಕೂಲ ಆಗುತ್ತೆ. ಧನ್ಯವಾದಗಳು. ಸೊ ಈ ಥರ ಇದೆ ಪ್ರತಿಯೊಬ್ಬರಿಗೂ ನಾನು ಹೇಳಿರೋ ರೆಮಿಡೀಸ್ ಎಲ್ಲ ಮಾಡಿ. ಎಲ್ಲದಕ್ಕಿಂತ ಉತ್ತಮವಾಗಿರುವಂಥ ರೆಮಿಡಿ ದಾನ ಧರ್ಮಗಳು ಮಾಡೋದು. ಸೊ ದಯವಿಟ್ಟು ಅದನ್ನು ಯಾರೂ ಮರಿಬೇಡಿ, ಎಲ್ಲರೂ ಮಾಡಿ. ಆಮೇಲೆ ತುಂಬ ಮುಖ್ಯವಾಗಿರುವಂಥ ವಿಷಯ ಏನು ಅಂತ ಹೇಳಿದ್ರೆ, ನಾನಿಷ್ಟು ಹೇಳಿರೋದು ಬಂದು ಜನರಲ್ ಆಗಿರುವಂಥ ವಿಷಯ. ನಿಮಗೆ ಇನ್ ಡೀಟೇಲ್ ತಮ್ಮ ಜಾತಕದ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ತಮ್ಮ ರಾಶಿ, ನಕ್ಷತ್ರ, ತಮ್ಮ ಜಾತಕದ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ತಮ್ಮ ಹೆಸರು, ತಾವು ಹುಟ್ಟಿರೋ ದಿನಾಂಕ, ಸಮಯ, ಹುಟ್ಟಿದ ಜಿಲ್ಲೆ ಹೇಳ್ಕೊಂಡ್ರೆ ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿ. ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಬೇಕಾದ್ರೆ ತಾವು ಅಸ್ಟ್ರೋಯೋಗಿ ಅನ್ನೋ ಆ್ಯಪನ್ನು ತಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿ ನಮ್ಮಲ್ಲಿರೋ ಜ್ಯೋತಿಷರೊಂದಿಗೆ ಮಾತಾಡಿ. ಯಾವ ಭಾಷೆ ಬೇಕೋ ಆ ಭಾಷೆಯನ್ನು ಆಯ್ಕೆ ಮಾಡಿಕೊಂಡು ನಮ್ಮಲ್ಲಿರೋ ಜ್ಯೋತಿಷರೊಂದಿಗೆ ಮಾತಾಡಿ. ನಮ್ಮಲ್ಲಿರೋ ಜ್ಯೋತಿಷರು ಪ್ರತಿಯೊಂದು ವಿಷಯದಲ್ಲೂ ಎಕ್ಸ್ಪರ್ಟೈಸ್ ಆಗಿರ್ತಾರೆ. ವಾಸ್ತು ಬಗ್ಗೆ, ರಿಲೇಷನ್ಶಿಪ್ ಬಗ್ಗೆ, ಮದುವೆ ಜೀವನದ ಬಗ್ಗೆ, ಆಮೇಲೆ ವಿದ್ಯಾಭ್ಯಾಸದ ಬಗ್ಗೆ ಪ್ರತಿಯೊಂದು ವಿಷಯದಲ್ಲಿ ತುಂಬ ಎಕ್ಸ್ಪರ್ಟೈಸ್ ಆಗಿರ್ತಾರೆ. ಸೊ ನಮ್ಮಲ್ಲಿರೋ ಜ್ಯೋತಿಷರೊಂದಿಗೆ ಮಾತಾಡಿ, ತಮಗೆ ಬೇಕಾಗಿರೋ ಸಲಹೆಯನ್ನು ತಾವು ಪಡ್ಕೊಳ್ಳಿ. ಯಾವತ್ತೂ ನೀವು ಡಿಸಪಾಯಿಂಟ್ಮೆಂಟ್ ಆಗಲ್ಲ. ಖಂಡಿತವಾಗ್ಲೂ ನಿಮಗೆ ನಮ್ಮಲ್ಲಿರೋ ಜ್ಯೋತಿಷಿಯೊಂದಿಗೆ ಮಾತಾಡಿದ್ರೆ ಖಂಡಿತವಾಗ್ಲೂ ಏನಾದರೂ ಒಂದು ಒಳ್ಳೆ ರೀತಿಯಲ್ಲಿರುವಂಥ ಸಲಹೆ ಸಿಕ್ಕೇ ಸಿಗುತ್ತದೆ. ಸೊ ನಮ್ಮಲ್ಲಿರೋ ಜ್ಯೋತಿಷಿಯೊಂದಿಗೆ ಮಾತಾಡಿ. ಇನ್ನೊಂದು ಸತಿ ಪ್ರತಿಯೊಬ್ಬರಿಗೂ ಹೊಸ ವರ್ಷದ ಶುಭಾಶಯಗಳನ್ನೆಲ್ಲ ಹೇಳ್ಕೊಂಡು ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ್ಯ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.